ನಮಸ್ಕಾರ, ನಾನಿವತ್ತು byadagithallukiನ ಅಗಸನಹಳ್ಳಿ ಗ್ರಾಮದಲ್ಲಿದ್ದೀನಿ. ಅಗಸನಹಳ್ಳಿ ಗ್ರಾಮದಲ್ಲಿರ್ತಕ್ಕಂತಹ ಒಂದು ಕೆರೆ ಹತ್ರ ನಾನಿದ್ದೀನಿ. ಯಾಕೆ ಈ ಒಂದು ಕೆರೆ ಸುದ್ದಿ ಅಂತಂದ್ರೆ, ಸಾಕಷ್ಟು ಪ್ರಮಾಣದಲ್ಲಿ ಈ ವರ್ಷ ಮಳೆ ಆಗಿದೆ, ಮಳೆ ಸಂಪದ್ಭರಿತವೇನೋ ಆಗಿದೆ. ಆದರೆ ಒಂದಷ್ಟು ಜಿಲ್ಲೆಯಲ್ಲಿ, ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಒಂದಷ್ಟು ಕೆರೆ ಕಟ್ಟೆಗಳು ಇನ್ನೂ ಕೂಡ ಬರಿದಾಗುವಂಥ ಪರಿಸ್ಥಿತಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಆ ಪೈಕಿ ಅಗಸನಹಳ್ಳಿಗೆ ಸಂಬಂಧಪಡ್ತಕ್ಕಂತಹ ಅಗ ಅಗಸನಹಳ್ಳಿಗೆ ರೈತರಿಗೆ ಮತ್ತು ಜಾನುವಾರುಗಳಿಗೆ ಒಂದು ನೀರಿನ ವ್ಯವಸ್ಥೆ ಏನು ಬೇಕಾಗಿತ್ತು, ಆ ವ್ಯವಸ್ಥೆಗೆ ಬೇಕಾಗಿರ್ತಕ್ಕಂತಹ ಒಂದು ಕೆರೆಯನ್ನು ನಾನು ನಿಮ್ಗೆ ತೋರಿಸ್ತಾ ಇರ್ತೀನಿ. ಈ ಕೆರೆಯನ್ನು ನೀವು ನೋಡ್ಬೋದು, ಈಗ ಇಷ್ಟು ಪ್ರಮಾಣದಲ್ಲಿ ನೀರಿದೆ. ಇದು ಹಬ್ಬಬ್ಬ ಅಂದರೆ ನಿಮಗೆ ಕಡಿಮೆ ಅಂದರೆ ಇನ್ನೊಂದು ಹದಿನೈದು ದಿನದಲ್ಲಿ ಈ ನೀರು ಕೂಡ ಸಂಪೂರ್ಣವಾಗಿ ಬತ್ತಿ ಹೋಗುತ್ತೆ. ಹಾಗಾದರೆ ನೀರಿನ ವ್ಯವಸ್ಥೆಗೆ ಆ ದೂರದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ನೋಡಿ, ಕುರಿಗಳು ಹಿಂಡು ಕಾಣಿಸ್ತಾ ಇದೆ. ಇಲ್ಲೆಲ್ಲ ಮೇಲ್ಕೊಂಡು ಇಲ್ಲೇ ನೀರು ಕುಡಿಬೇಕು, ಇಲ್ಲೇ ಹೋಗಕ್ಕೆ ನೀರಿನ ವ್ಯವಸ್ಥೆ ಇರತಕ್ಕಂಥದ್ದು ಇದೇ ಕೆರೆನೇ. ಆದರೆ ಈ ಕೆರೆಗೆ ಈಗ ಇನ್ನೊಂದು ಹದಿನೈದು ದಿನದಲ್ಲಿ ನೀರಿನ ವ್ಯವಸ್ಥೆ ಕಡಿಮೆ ಆದ ನಂತರ, ಈ ಕೆರೆ ಬತ್ತಿ ಹೋದ ನಂತರ ದನ ಕರುಗಳಿಗೆ ನಾವೇನು ಮಾಡಬೇಕು ಸರ್ ಅನ್ನೋದು ಗ್ರಾಮಸ್ಥರ ಒಂದು ಅಭಿಪ್ರಾಯ, ಜೊತೆಗೆ ಅವರ ಮನವಿ ಕೂಡ ಹೌದು. ಸಾಕಷ್ಟು ಬೇರೆ ಬೇರೆ ಸುತ್ತಮುತ್ತಿನ ಈಗ ಆಣೂರು ಕೆರೆ ಆಗಿರ್ಬೋದು, ನಂದಿಹಳ್ಳಿ ಕೆರೆ ಆಗಿರ್ಬೋದು, ಇದರ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಕೆರೆಗಳಿಗೆ ಹೊಳೆ ನೀರನ್ನು ಹರಿಸೋ ಮೂಲಕ ಕೆರೆ ತುಂಬಿಸೋ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಅಗಸನಹಳ್ಳಿ ಕೆರೆಗೆ ಯಾಕೆ ಒಂದು ನೀರು ಬಿಡ್ತಾ ಇಲ್ಲ? ನೀರು ಬಿಡದೆ ಹೋದರೆ ನಾವು ಬೇರೆ ಕೆರೆ ಹತ್ರ ಹೋಗೋಕ್ಕೂ ಆಗಲ್ಲ, ಅವ್ರು ನಮ್ಗೆ ನೀರು ಕೊಡೋದಿಲ್ಲ. ಇಲ್ಲಿ ನಮ್ಮ ಊರಿನ ಕೆ ನಮ್ಮೂರಿಗೆ ಸಂಬಂಧಪಡ್ತಕ್ಕಂತಹ ಕೆರೆಯನ್ನು ನಮಗೆ ನೀರು ಬಿಟ್ಟರೆ ಖಂಡಿತ ನಮಗೆ ಅದು ಅನುಕೂಲ ಆಗುತ್ತೆ, ಜಾನುವಾರುಗಳಿಗೆ ನೀರಿನ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಾಗುತ್ತೆ ಅನ್ನೋ ಒಂದು ಅಭಿಪ್ರಾಯ ಗ್ರಾಮಸ್ಥರದು. ಹಾಗಾದರೆ ನಾನು ಕೇಳ್ತಕ್ಕಂಥದ್ದು, ಈಗ ಇಷ್ಟು ಬಾರಿ ಶಾಸಕರಾಗಿರ್ಬೋದು, ಉಸ್ತುವಾರಿ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಬಂದಂಥ ಸಂದರ್ಭದಲ್ಲಿ ಕೆರೆಗೆ ನೀರು ಹರಿಸುವಂತಹ ವ್ಯವಸ್ಥೆಯನ್ನು ಕೂಡ ಕೈಗೊಂಡಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಸಾಕಷ್ಟು ಕೆರೆಗೆ ನೀರನ್ನು ಹರಿಸ್ತಾ ಇದ್ದಾರೆ. ಇಲ್ಲಿ ಗ್ರಾಮಸ್ಥರು ಹೇಳೋ ಪ್ರಕಾರ ನಾವು ಮನವಿಯನ್ನು ಕೊಟ್ಟಿದ್ದೀವಿ, ಆದರೆ ನಮ್ಮೂರಿಗೆ ಯಾಕೆ ನೀರು ಬಿಡ್ತಾ ಇಲ್ಲ, ನಮ್ಮೂರಿಗೆ ಯಾಕೆ ಹೊಳೆ ನೀರನ್ನು ಹರಿಸ್ತಾ ಇಲ್ಲ? ಇದು ಈ ಗ್ರಾಮಸ್ಥರ ಒಂದು ಪ್ರಶ್ನೆ ಆಗಿದೆ. ಅದನ್ನು ನೇರವಾಗಿ ನಾನು ಗ್ರಾಮಸ್ಥರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲಿ ಗ್ರಾಮಸ್ಥರಿದ್ದಾರೆ. ಸರ್ ನಮಸ್ತೆ, ನಿಮ್ಮೂರಿಗೀಗ ನೀರು ಇದೇನು ಹಬ್ಬ ಬಂದು ಎಷ್ಟು ದಿನ ನಡೆಯುತ್ತೆ ಈಗ ನೀರು?
ಸರ್, ಇದು ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿರುತ್ತೆ ಸರ್.
ಹಾಂ, ಇಷ್ಟೇ.
ಅಷ್ಟೇ.
ಮತ್ತು ಇದ್ರ ನಂತರ ನೀವು ಈ ನೀರಿನ ವ್ಯವಸ್ಥೆಗೆ ಹೆಂಗೆ ಈ ಜನಕ ದನಕರುಗಳಾಗಿರ್ಬೋದು, ಈಗ ನೋಡಿ ಇಷ್ಟೆಲ್ಲ ಕುರಿಗಳು ಮೇಯ್ತಾ ಇದಾವಲ್ಲಿ, ಅವಕ್ಕೆಲ್ಲ ನೀರಿನ ವ್ಯವಸ್ಥೆ ಇಲ್ಲಿಂದಾನೆ.
ಹೌದು, ಇಲ್ಲಿಂದ ರೀ.
ಮತ್ತು ಈ ಈ ನೀವು ಈ ನೀರಿಗೆ ಸಂಬಂಧಪಟ್ಟಂತೆ ನೀವು ಯಾರಿಗೆ ಮನವಿ ಕೊಟ್ಟಿದ್ದೀರಾ, ಏನು ಏನಾಗಿದೆ?
ಸರ್, ನಾವು ಶಾಸಕರ ಗಮನಕ್ಕೆ ತಂದೇವೆ ಸರ್. ಬಟ್ ಇಲ್ಲಿ ಎಲ್ಲ ಸರ್ವ ಸರ್ವ ಜನಾಂಗದವರು ಎಲ್ಲರಿಗೆ ಮಾತಾಡ್ಕೊಂಡು ಬಂದೇವೆ ಸರ್. ನಾವು ಯಾರ ಕಡೆಂತ್ರ ಆಗ್ತಾ ಇಲ್ಲ ಸರ್ ಇದು ನೀರು ಹರಿಸೋದು.
ಹ್ಞೂ ಹ್ಞೂ
ಇಲ್ಲೇ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ದೂರಲ್ಲಿ ಪೈಪ್ಲೈನ್ ಹೋಗಿದೆ ಸರ್, ಹೊಳೆ ನೀರಿಂತ್ರ.
ಹ್ಞೂ ಹೊಳೆ ನೀರು ಹರಿಸೋದು.
ಹಾಂ, ಹೌದು ರೀ.
ಹ್ಞೂ
ಅವ್ರು ಮನಸ್ಸು ಮಾಡಿದರೆ ಒಂದೇ ವಾರದಲ್ಲಿ ಆಗುತ್ತೆ ಸರ್. ಶಾಸಕರು ಮನಸ್ಸು ಮಾಡಿದರೆ ಒಂದೇ ವಾರದಾಗ ಆಗುತ್ತೆ.
ಹ್ಞೂ
ಯಾಕೆ ನಮಗೆ ಈ ಥರ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಸರ್.
ಹ್ಞೂ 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 ಹ್ಞೂ
ಬಟ್ ನಮಗೆ ಸರ್, ನಮ್ಮ ಊರಲ್ಲಿ ಒಂದು ಐದು ಸಾವಿರ ದನ ಕರಗಳು ಅದಾವೆ ಸರ್.
ಹ್ಞೂ
ಇವಾಗ ಜಸ್ಟ್ ಮಳೆ ಬಂದು ಒಂದು ತಿಂಗಳಾಗಿದೆ ಸರ್, ನೀರು ಇಷ್ಟು ಇಷ್ಟೇ ಕುಡಿಯುತ್ತೆ ಸರ್. ಅದು ದೊಡ್ಡ ಕೆರೆ ಸರ್ ಇದು.
ಹಾಂ ಹಾಂ ಹಾಂ
ನಮ್ಮೂರಿಗೆ ಜಟ್ಟಿಗಟ್ಟಿ ಕೆರೆ ಅಂದರೆ ಭಾಳ ದೊಡ್ಡ ಕೆರೆ ಸರ್ ಇದು.
ದೊಡ್ಡ ಕೆರೆ. ಹೌದು ಹೌದು.
ಇದು ಭಾಳ ಅಂದರೆ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನೀರು ಸ್ವಚ್ಛ ಬಿಡುತ್ತೆ ಸರ್ ಇದು.
ಸ್ವಚ್ಛ ಆಗತ್ತೆ.
ಹ್ಞೂ ಹ್ಞೂ
ಇದರಿಂತ್ರ ಜನಗಳಿಗೆ ನೀರು ಕುಡಿತಾರೆ ಸರ್. ಇದೇ ಕೆರೆಯಲ್ಲಿ ದನ ಕರುಗಳು ನೀರು ಕುಡಿತಾರೆ ಸರ್.
ಹ್ಞೂ ಹ್ಞೂ ಇದನ್ನ ಜನರು ಕೂಡ ನೀರು ಕುಡಿಯೋದಕ್ಕೆ
ಹಾಂ, ಕುಡಿತಾರೆ
ಹಾಂ,
ಬಳಸ್ತಾರೆ ನೀರನ್ನ.
ಕುಡಿತಾರೆ.
ಕುಡಿತಾರೆ ಸರ್.
ಹಾಂ ಹಾಂ ಹಾಂ
ಬೋರ್ ಅದಾವ್ರಿ ಎಲ್ಲ, ಇಲ್ಲೆಲ್ಲ ಹೊಲಕ್ಕೆ ಹೋಗಂತಾರೆ, ಇವನ ಕುಡಿಯಕ್ಕೆ ಹೋಯ್ತಾರೆ ಸರ್.
ಹಾಂ,
ಇದಕ್ಕೆ
ಈಗ ಈ ಕೆರೆ ತುಂಬಿದ್ರೆ ನಿಮಗೆ ಯಾವ್ಯಾವ್ದಕ್ಕೆ ಉಪಯೋಗ ಇದೆ? ದನಕರುಗಳಾಗಿರ್ಬೋದು, ಕುಡಿಯೋ ನೀರು, ರೈತರ ಜಮೀನಿಗೂ ಇದಾಗುತ್ತಾ?
ಸರ್, ಇದರಿಂದ ಒಂದು ಇನ್ನೂರು ಇನ್ನೂರ ಐವತ್ತು ಬೋರ್ಗಳು ಅವಲಂಬನಕ್ಕೆ ಅವಲಂಬಿಸ್ಕೊಂಡವ ಸರ್.
ಅವಲಂಬಿಸ್ಕೊಂಡವು.
ಇದು ನೀರು ಬತ್ಬಿಟ್ಟೆ ಸರ್, ಅದು ಬತ್ಬಿಟ್ಟವ್ ಸರ್.
ಹ್ಮ್ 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 ಹ್ಮ್
ಸುಮಾರು ಒಂದು ಐವತ್ತು ಎಕರೆ ಅಡಿಕೆ ಇದೆ ಸರ್ ಇಲ್ಲಿ.
ಹ್ಮ್ ಹ್ಮ್
ಈ ಕೆರೆ ಅಂತನೇ ಅದು ನೀರು ಬರ್ತಾವೆ ಸರ್.
ಹ್ಮ್
ಈ ಕೆರೆಯಲ್ಲಿ ನೀರು ಡೌನ್ ಆಗಿಬಿಟ್ರೆ ಎಲ್ಲ ಡೌನ್ ಆಗ್ಬಿಡ್ತದೆ ಸರ್.
ಹ್ಮ್ ಹ್ಮ್ ನಿಮ್ಮ ಮನವಿ ಏನೀಗ?
ಅದು ನೀರು ಬರಂಗಿಲ್ಲ ಸರ್. ಅದು ನಮ್ಮ ಮನೆ ಸರ್, ಆದಷ್ಟು ಬೇಗ ಇದಕ್ಕೆ ನೀರು ಹರಿಸೋ ವ್ಯವಸ್ಥೆ ಮಾಡ್ಬೇಕು ಸರ್ ನಿಮ್ಮ ಚಾನಲ್ ವತಿಯಂತ್ರ.
ಹ್ಮ್ ಸರ್, ಈಗ ಅಕ್ಕಪಕ್ಕದ ಒಂದು ಕೆರೆಗಳಿಗೆ ಹೊಳೆ ನೀರನ್ನು ಹರಿಸ್ತಾ ಇದ್ದಾರೆ. ಯಾಕೆ ನಿಮ್ಮೂರ ಕೆರೆಗೆ ಒಂದು ಇದೇನು ಧೋರಣೆ ಮಾಡ್ತಾ ಇದ್ದಾರಾ, ಅಥವಾ ಅವ್ರ ಗಮನಕ್ಕೆ ಬಂದಿಲ್ವಾ, ಅಥವಾ ನೀವು ಮನವಿ ಕೊಟ್ರು ಈ ಕಡೆ ಕಣ್ಣು ಹಾಯಿಸ್ತಾ ಇಲ್ವಾ?
ಸರ್, ನಾವು ಶಾಸಕರ ಮನವಿ ಮಾಡಿದ್ದೇವೆ ಸರ, ಇನ್ನೂ ಅವ್ರು ಏನು ಕಾರ್ಯ ತಗೊಂಡಿಲ್ಲ.
ಹ್ಞೂ
ಇನ್ನೊಂದು ಸಲ ಹೋಗಿ ಮೀಟ್ ಆಗಿ ಇದು ಮಾಡೋಣ ಅಂತ ನಾವು.
ಹ್ಞೂ ಈಗ ಇಷ್ಟೊಂದು ಮಳೆ ಆಯ್ತಲ್ಲ, ನಿಮ್ಮೂರು ಕೆರೆ ತುಂಬಿಲ್ಲ, ಬೇರೆ ಬೇರೆ ಕಡೆ ಕೆರೆ ತುಂಬಿದಾವೆ.
ಹೌದು ಸರ್.
ಇದನ್ನು ಹೂಳೆತ್ತೋ ಕಾರ್ಯ ಯಾವಾಗ ಆಗಿತ್ತಾ? ಎಷ್ಟು ವರ್ಷ ಆಯ್ತು ಹೂಳೆತ್ತದೆ?
ಇಲ್ಲ ಸರ್, ಇಲ್ಲ ಸರ್, ಹುಳ ಎತ್ತೇ ಇಲ್ಲ ಸರ್. ಇದು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಆಗುತ್ತೆ ಸರ್ ಇದು ಕೆರೆ.
ಹಾಂ
ಇದನ್ನ ಕ್ಲೀನಾಗಿ ಹೂಳು ಎತ್ತಿಸಿ ಇನ್ನೊಂದು ಸಲ ನೀರು ಬಿಟ್ಟರೆ ನಮಗೆಲ್ಲ ಅನುಕೂಲ ಆಗುತ್ತೆ. ಜಾನುವಾರುಗಳಿಗೆ, ನಮಗೆ ಸುತ್ತಮುತ್ತಲು ಬೋರ್ಗಳಿಗೆ ಅನುಕೂಲ ಆಗುತ್ತೆ. ಮತ್ತು ಆಲ್ಮೋಸ್ಟ್ ಆಲ್ ಇದು ನಮ್ಮ ಬ್ಯಾಡಗಿ ಮತ್ತು ಅಗಸನಹಳ್ಳಿ ಗ್ರಾಮದವರಿಗೆ ಫುಲ್ ಇದರಿಂದನೇ ನೀರು ಸಪ್ಲೈ ಇರೋದು ಆಲ್ಮೋಸ್ಟ್ ಆಲ್.
ಹ್ಞೂ ರೈತರಿಗಾಗಿರ್ಬೋದು, ದನಕರಿಗಾಗಿರ್ಬೋದು.
ರೈತರಿಗಾಗಿರೋ ಜನಗಳಿಗೆ ಎಲ್ಲ ಇಲ್ಲಿಂದನೇ ಮೇನ್.
ಹ್ಞೂ ಹ್ಞೂ ಹ್ಞೂ
ಇದೇನು ತುಂಬಿದರೆ ಸುತ್ತಮುತ್ತಲು ನೂರಾರು ಎಕರೆಗಳಿಗೆ ನೀರು, ಇಲ್ಲಾಂದರೆ ಬತ್ತಿ ಹೋದರೆ ಮುಗೀತು ನೋಡಿರಿ ಸರ್.
ಕುಡಿತಾರೆ ಇಲ್ಲಿ ಎಲ್ಲ ಜನ ಎಲ್ಲ ಕುಡಿತಾರೆ ಇದನ್ನ.
ಈಗ ಒಂದು ಪ್ರಶ್ನೆ ಏನು ಉದ್ಭವ ಆಗುತ್ತಂದ್ರೆ, ಮನುಷ್ಯನಿಗೆ ನೀರಿಲ್ಲ ಅಂತಂದ್ರೆ ಬಾಯಿದ್ದವನು ಎಲ್ಲ ಹೋಗಿ ಕೇಳ್ಕೊಂಡು ಎಲ್ಲ ಇನ್ನೊಂದು ಕಡೆ ನೀರು ಕುಡಿದು ಬಿಡ್ತಾನೆ. ಆದರೆ ಪ್ರಾಣಿ ಪಕ್ಷಿಗಳಿಗೆ, ದನಕರುಗಳಿಗೆ ನೀರಿಲ್ಲ ಅಂದ್ರೆ ಹೇಗೆ?
ಮೇನ್ ಜಾನುವಾರುಗಳಿಗೆ ಬೇಕು ಸರ್. ಸುತ್ತಮುತ್ತಲು ಒಂದು ನೂರಾರು ಕುರಿಗಳು ಬರ್ತಾವೆ, ಇಲ್ಲೇ ನೋಡ್ತೀರಿ ನೀವು, ಎಕ್ಸಾಂಪಲ್ ನೋಡ್ತೀರಿ, ಕುರಿಗಳು ಅದಾವು, ದನಕರುಗಳು ಇಲ್ಲೇ ಬರೋದು, ಮಧ್ಯಾಹ್ನ ಬೇ ಮೇಯ್ಸಕ್ಕಂತ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ರೈತರುಗಳಿಗೆಲ್ಲ ಮೇನ್ ಸರ್ಕಲ್ ಇದಾರೆ ಇದು. ನೀರು ಇದಿದ್ರೇನೆ ನೀರು.
ಹ್ಞೂ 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 ಹ್ಞೂ
ನಮ್ಮೂರಿಗೆ ಇದೊಂದೇ ಕೆರೆ ಸರ್.
ಇದು ನಮ್ಮ ಜಟಿಗಟ್ಟಿ ಕೆರೆ ಅಂತ, ಇದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಒಳಗಡೆ ಇದೆ ಸರ್.
ಹ್ಞೂ ಓಕೆ.
Sir visuals.
ಇದು ಏನಂತಂದ್ರೆ ಈಗ ಈಗ ನಿಮ್ಮ ಕಣ್ಣು ಕಾಣಿಸ್ತಾ ಇದೆ, ಇಲ್ಲೆಲ್ಲ ಕುರಿಗಳು ನೀರು ಕುಡಿಯೋಕೆ ಬಂತು ನೋಡಿ. ಈಗ ಅಷ್ಟೊಂದು ಕುರಿಗಳು ನೀರು ಕುಡಿಯೋಕೆ ಬಂತು. ಆ ಕುರಿಗಳಿಗೆ ನೀರಿನ ವ್ಯವಸ್ಥೆನೂ ಕೂಡ ಇದೇ ಕೆರೆಯಿಂದ ಆಗುತ್ತೆ. ಈ ಭಾಗದಲ್ಲಿ ದನಕರುಗಳು ಬಂದು ನಿಂತ್ಕೊಂಡಿದೆ. ಇಲ್ಲಿ ನೋಡಿ, ಎಮ್ಮೆಗಳು ಅದೆಲ್ಲ ಕಾಣಿಸ್ತಾ ಇದೆ. ಅದು ಕೂಡ ನೀರಿನ ವ್ಯವಸ್ಥೆಗೆ ಕಂಪ್ಲೀಟ್ ಆಗಿ ಅಗಸನಹಳ್ಳಿ ಮತ್ತು ಬ್ಯಾಡಿಗೆ ಸಂಬಂಧಪಡ್ತಕ್ಕಂಥ ಜಾನುವಾರುಗಳಿಗೆ ಇಲ್ಲಿಯೇ ನೀರಿನ ವ್ಯವಸ್ಥೆ ಆಗ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಅತಿ ಮುಖ್ಯವಾಗಿ ನೀರಿನ ಒಂದು ವ್ಯವಸ್ಥೆ ಏನು ಅಂತ ಅನ್ಕೋತೀವನೋ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆರೆ ಇದು. ಹಾಗಾಗಿ ನಮಗೆ ಕೆರೆಗೆ ನೀರು ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡಿ ಅನ್ನೋದು ಇಲ್ಲಿ ಗ್ರಾಮಸ್ಥರ ಒಂದು ಮನವಿ ಕೂಡ ಆಗಿದೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಶಾಸಕರಿಗಾಗಿರ್ಬೋದು ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಆದರೆ ಇದುವರೆಗೂ ಕೂಡ ಯಾರು ಕೂಡ ಈ ಕಡೆ ಗಮನ ಹರಿಸಿಲ್ಲ ಅನ್ನೋದು ಇಲ್ಲಿನ ಗ್ರಾಮಸ್ಥರ ಒಂದು ಮನವಿ ಆಗಿದೆ. ಇನ್ನು ಮೇಲಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ ಅಥವಾ ಶಾಸಕರಾಗಲಿ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಾಗೆಲ್ಲ ಕೆರೆಗೆ ನೀರು ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ವ್ಯವಸ್ಥೆ ಬಗ್ಗೆ ಮಾತನಾಡಿದ್ದಾರೆ. ಇನ್ಮೇಲಾದರೂ ಈ ಒಂದು ಅಗಸನಹಳ್ಳಿ ಕೆರೆಗೆಯನ್ನು ಗಮನಕ್ಕೆ ತೆಗೆದುಕೊಂಡು ಇದಕ್ಕೆ ನೀರಿನ ವ್ಯವಸ್ಥೆಯನ್ನು ಬಿಡುವಂತೆ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಕೂಡ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಮಠ್, ಶ್ರೀ ಕರ್ನಾಟಕ, ಹಾವೇರಿ.